ನಮ್ಮ ಜನ್ಮ ಜೋಡಿ ಟೈಮಲ್ಲಿ ದರ್ಶನ್ ಸರ್ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದರು. ಆವಾಗಿಂದ ನನಗೆ ಅವರು ಪರಿಚಯ. ಬಟ್ ಅಷ್ಟು ನಾವು ಒಡನಾಟ ಇರಲಿಲ್ಲ. ಆದರೆ ಆಗಾಗ ನಾವು ಮುಹೂರ್ತಗಳಲ್ಲಿ ಕೆಲವು ಕಡೆ ಸಿಗ್ತಿದ್ರು, ಚೆನ್ನಾಗಿ ಮಾತಾಡ್ತಿದ್ವಿ. ಆಮೇಲೆ ಲಾಲಿ ಹಾಡು ಸಿನಿಮಾದಲ್ಲಿ ನಾವಿಬ್ಬರು ಜೊತೆಯಲ್ಲಿ ವರ್ಕ್ ಮಾಡೋ ಒಂದು ಒಳ್ಳೆಯ ಅವಕಾಶ ಬಂತು. ಆಮೇಲೆ ತುಂಬ ದಿವಸ ಆದಮೇಲೆ ನಮ್ಮ ಮಜಾ ಟಾಕೀಸ್ಗೂ ಬರ್ತಿದ್ರು. ಆಮೇಲೆ ಸುಜನ್ ಅವರು ಭಾಳ ಕ್ಲೋಸ್ ಫ್ರೆಂಡ್ಸು, ಅವ್ರ ಮನೆಗೆ ಪಾರ್ಟಿ ಇದ್ದಾಗ ಬರ್ತಿದ್ರು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗೋರು. ಆಮೇಲೆ ಇತ್ತೀಚೆಗೆ ಅವ್ರನ್ನ ನಾನು ಭೇಟಿ ಮಾಡಿರಲಿಲ್ಲ. ನಾನು ಮೊನ್ನೆ ಮೊನ್ನೆ ಅವರಿಗೆ ಫೋನ್ ಮಾಡಿದ್ದೆ, ಈ ಘಟನೆ ಆಗುವ ಒಂದು 3 ದಿನ ಮುಂಚೆ. ನಾನು ಹೇಳಿದೆ, ಸರ್ ಲಾಲಿ ಹಾಡು ಆದಮೇಲೆ ನಾವು ಜೊತೆಯಲ್ಲಿ ವರ್ಕ್ ಮಾಡಿಲ್ಲ, ಈ ನೆಕ್ಸ್ಟ್ ಸಿನಿಮಾಕ್ಕೆ ಖಂಡಿತ ನನಗೆ ನಿಮ್ಮ ಜೊತೆ ವರ್ಕ್ ಮಾಡಬೇಕು. ಅಯ್ಯೋ ಖಂಡಿತ ಕರಿತೀನಿ ಸರ್ ಅಂತ ಹೇಳಿದರು. ಅಷ್ಟರಲ್ಲಿ ಇಷ್ಟು ಹೀಗೆಲ್ಲ ಆಯಿತು. ನಾನು ಹೇಳೋದವರಿಗೆ ಅವರೆಲ್ಲ ಕಳಂಕಗಳಿಂದ ಹೊರಬಂದು ಮತ್ತೆ ಪರಿಶುದ್ಧರಾಗಿ ಬರಲಿ, ಮತ್ತೆ ಮತ್ತಷ್ಟು ಸಿನಿಮಾಗಳು ಮಾಡಲಿ, ಆ ಸಿನಿಮಾದಲ್ಲಿ ನನಗೂ ಅವಕಾಶ ಆಗಲಿ ಅಂತ ನಾನು ಒಳ್ಳೆಯದನ್ನೇ ಹಾರೈಸ್ತೀನಿ.
ಸರ್, ಮೀಟ್ ಮಾಡಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಒಂದು ಆಸೆ ಇದೆ ಮೀಟ್ ಮಾಡಬೇಕಂತ, ಬಟ್ ಅವರ ಮನಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು. ಈಗ ಅವರು ಯಾರನ್ನು ಮೀಟ್ ಮಾಡುವಂಥ ಸ್ಥಿತಿಯಲ್ಲಿಲ್ಲ ಅವರು. ನಾನು ಅದ್ರ ಬಗ್ಗೆ ಇನ್ನು ಯೋಚನೆ ಮಾಡಬೇಕಷ್ಟೆ.
ಇವತ್ತು ಧನ್ವೀರ್ ಅವರು ಹೋಗಿದ್ರು, ಮತ್ತೆ ನಿನ್ನೆ ಅವ್ರ ತಾಯಿ ಮತ್ತೆ ತಮ್ಮ ಎಲ್ಲ ಕುಟುಂಬಸ್ಥರೆಲ್ಲ ಹೋಗಿದ್ರು.
ಅವರೆಲ್ಲ ತುಂಬ ಅವ್ರ ಜೊತೆ ಕೆಲಸ ಮಾಡಿದವರು, ತುಂಬ ಒಡನಾಡಿಗಳು. ನಾನು ಯಾರೂ ಅಲ್ಲ. ನಾನು ಈ ವಿಚಾರದಲ್ಲಿ ಆ್ಯಕ್ಚುಲಿ ಇದು ನನಗೂ ಸಂಬಂಧ ಇಲ್ಲದಂಥ ವಿಚಾರ ಇದು. ಆದರೂ ನೀವು ಕೇಳಿದ್ರಿ ಅಂತ ನಾನು ಹೇಳಿದಷ್ಟೇ. ನನ್ನ ಮನಸ್ಸಿನ ಅಭಿಪ್ರಾಯ ನಾನು ಹೇಳಿದೆ, ಅದನ್ನು ನಾನು ಓಪನಾಗಿ ಹೇಳ್ತೀನಿ. ನಾನು ಬೂಟಾಟಿಕೆಯಿಂದ ನಾನು ಇದೇನು ಹೇಳಲ್ಲ. ಬಟ್ ನನ್ನ ಒಂದು ಕೆಲಸದ ಒತ್ತಡದಲ್ಲಿ ಈಗ ಧಾರಾವಾಹಿಯಲ್ಲಿ ಇದ್ದೀನಿ ನಾನು. ಧಾರಾವಾಹಿ ಅಂದರೆ ಪ್ರತಿದಿನ ಇರುತ್ತೆ ಕೆಲಸ. ಯಾವ್ದಾದ್ರು ಸಂದರ್ಭ ಬಂದಾಗ ಮೀಟ್ ಮಾಡಬೇಕು ಅಂತ ಆಸೆ ಐತೆ.
Okay sir.